Rebel TVಗೆ ಸ್ವಾಗತ. ನಾನು ರೋಶ್ನಿ. ವೀಕ್ಷಕರೇ, ಜನರನ್ನ ನಗಿಸೋದು ಸುಲಭ ಕೆಲಸ ಅಲ್ಲ, ಆದ್ರೆ ಈ ಕೆಲಸ ತುಂಬಾನೇ ಕಷ್ಟಕರ ಕೆಲಸ. ಇದನ್ನ ಅತಿ ಸುಲಭವಾಗಿ ಅತಿ ಸಲೀಸಾಗಿ ಮಾಡಿರುವಂತಹ ನಟ ಅಂತಂದ್ರೆ ಅದು ರಾಜು ತಾಳಿಕೋಟೆ ಅವರು. ರಾಜು ತಾಳಿಕೋಟೆ ಹಾಸ್ಯ ನಟ. ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ರೀತಿಯಲ್ಲಿ ತಮ್ಮದೇ ಆದಂತಹ ಒಂದು ಅದ್ಭುತ ನಟನೆಯಿಂದ ಜನರ ಮನಸ್ಸನ್ನ ಗೆದ್ದಿದ್ದವರು. ಅದರಲ್ಲೂ ಕೂಡ ಬಹಳ ಖ್ಯಾತಿಯನ್ನ ಹೊಂದಿದ್ರು, ವಿಶೇಷವಾಗಿ ಕುಡುಕನ ಪಾತ್ರದಲ್ಲಿ. ಇದೀಗ ಅವರು ನಿನ್ನೆ ಅಷ್ಟೇ ವಿಧಿವಶರಾಗಿದ್ದಾರೆ. ಈ ವಿಚಾರ ನಿಮಗೂ ಕೂಡ ಗೊತ್ತಿರಬಹುದು. ಆದ್ರೆ ಇದು ಒಂದು ರೀತಿಯಾಗಿ ನಿಜವಾಗ್ಲೂ ಕೂಡ ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದಂತಹ ನಷ್ಟ ಅಂತಾನೆ ಹೇಳ್ಬೋದು. ಕಾರಣ ಏನು ಅಂತಂದ್ರೆ, ಈಗಾಗಲೇ ನಾನು ಹೇಳಿದೆ, ಈಗಾಗಲೇ ಇವರ ಒಂದು ಸಾವಿಗೆ ಈಗಾಗಲೇ ಕನ್ನಡ ಚಿತ್ರರಂಗದ ಹಿರಿಯ ನಟ ನಟಿಯರು ಅಥವಾ ರಾಜಕೀಯ ನಾಯಕರು ಎಲ್ಲರೂ ಕೂಡ ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ. ಆದ್ರೆ ಇವರ ಹಿನ್ನೆಲೆ ಏನು, ಇವರು ಕನ್ನಡ ಚಿತ್ರರಂಗಕ್ಕೆ ಹೇಗ್ ಬಂದ್ರು, ಅಥವಾ ಇವರ ಪಟ್ಟಿರುವಂತಹ ಕಷ್ಟ ಮಾತ್ರ ಒಂದಿಂದಲ್ಲ, ಒಂದೊಂದು ಕಷ್ಟಪಟ್ಟಿಲ್ಲ ರಾಜು ತಾಳಿಕೋಟೆ ಅವರು. ತಮ್ಮ ಸಣ್ಣ ವಯಸ್ಸಿನಿಂದಲೇ ಅವ್ರಿಗೆ ನಟನೆ ಅಂದ್ರೆ ಬಹಳ ಪ್ರೀತಿ ಇದ್ರು. ಮೊದಲನೇದಾಗಿ ಅವರು ರಂಗ ಕಲಾವಿದನಾಗಿ ಒಂದು ಪರದೆ ಮೇಲೆ ಕಾಣಿಸ್ಕೊಳ್ತಾರೆ. ತದನಂತರ ಅವರಿಗೆ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದ್ದು, ಅದು ಕೂಡ ಒಬ್ಬ ಕಾಮಿಡಿ ಆರ್ಟಿಸ್ಟ್ ಆಗಿ. ಯಾಕೆ ಅಂತಂದ್ರೆ ಅವರ ಕಾಮಿಡಿ ಅದ್ಭುತವಾಗಿತ್ತು. ಅದರಲ್ಲೂ ಕೂಡ ಅವರ ನಟನೆಯಿಂದ ನಿಜವಾಗ್ಲೂ ಕೂಡ ಅದೆಷ್ಟೋ ಜನ ನಗ್ತಾ ಇದ್ರು. ಆದ್ರೆ ಇದು ಬಹಳ ದುಃಖದ ವಿಚಾರ, ಆ ನಗಿಸುವಂತಹ ಮುಖ ಈಗ ನಮ್ಮ ಮಧ್ಯೆ ಇಲ್ಲ ಅನ್ನುವಂಥದ್ದು. ಜನರನ್ನ ನಗಿಸೋದು ಸುಲಭ ಕೆಲಸ ಅಲ್ಲ, ಆದ್ರೆ ತುಂಬಾನೇ ಕಷ್ಟಕರ ಕೆಲಸ. ಇಂತಹ ಕಷ್ಟವಾದಂತಹ ಕೆಲಸವನ್ನ ಕೆಲವರು ತುಂಬಾ ಸಲೀಸಾಗಿ ಮಾಡ್ತಾರೆ. ನಗುವುದು ಸಹಜ ಧರ್ಮ, ಮತ್ತೊಬ್ಬರನ್ನ ನಗಿಸೋದು ಶ್ರೇಷ್ಠ ಧರ್ಮ ಅಂತಾನೆ ಒಂದು ಗಾದೆ ಕೂಡ ಇದೆ. ಆ ಪೈಕಿ ಒಬ್ಬರಾಗಿದ್ದಂತಹ ಉತ್ತರ ಕರ್ನಾಟಕದ ದೈತ್ಯ ಪ್ರತಿಭೆ ರಂಗಭೂಮಿ ಕಲಾವಿದ ರಾಜು ತಾಳಿಕೋಟೆ ಅವರು ಅಕ್ಟೋಬರ್ 13ರಂದು ವಿಧಿವಶರಾಗಿದ್ದಾರೆ. ಧಾರವಾಡದ ರಂಗಾಯಣ ನಿರ್ದೇಶಕರಾಗಿ ಕೆಲಸ ಮಾಡುತ್ತಿದ್ದಂತಹ ರಾಜು ತಾಳಿಕೋಟೆ ಉಡುಪಿಯ ಮಣಿಪಾಲ್ ಆಸ್ಪತ್ರೆಯಲ್ಲಿ ಹೃದಯಾಘಾತದಿಂದ ಕೊನೆಯುಸಿರು ಎಳೆದಿದ್ದಾರೆ. ಇನ್ನು ಕನ್ನಡ ಚಿತ್ರರಂಗದ ಹಾಸ್ಯ ನಟ, ರಂಗಭೂಮಿಯ ಕಲಾವಿದರು ಕೂಡ ಆಗಿದ್ರು. ಈಗಾಗಲೇ ನಾ ಹೇಳಿದೆ, ಕ್ಯಾಸೆಟ್ ಯುಗದ ಕಿಂಗ್ ಅಂತಾನೆ ಕರೆಸಿಕೊಂಡಿದ್ದಂತಹ ರಾಜು ತಾಳಿಕೋಟೆ ಕಲಿಯುಗದ ಕುಡುಕ ಅಂತೇಳಿ ಉತ್ತರ ಕರ್ನಾಟಕದಲ್ಲಿಯೇ ಫೇಮಸ್ ಆಗಿದ್ರು, ಬಹಳ ಪ್ರಸಿದ್ಧಿ ಆಗಿದ್ರು. ಈಗ ಉಡುಪಿ ಜಿಲ್ಲೆ ಹೆಬ್ರಿಯಲ್ಲಿ ನಟ ಶೈನ್ ಶೆಟ್ಟಿ ನಟನೆಯ ಚಿತ್ರದ ಶೂಟಿಂಗ್ನಲ್ಲಿ ಇರುವಂತಹ ಸಂದರ್ಭದಲ್ಲಿ ರಾಜು ತಾಳಿಕೋಟೆ ಅವರ ಸಾವಿನ ಸುದ್ದಿ ಬರ ಸಿಡಿಲಿನಂತೆ ಅಪ್ಪಳಿಸಿದೆ. ಮೊನ್ನೆ ರಾತ್ರಿ ಸುಮಾರು 12 ಗಂಟೆಗೆ ಎದೆನೋವು ಕಾಣಿಸ್ಕೊಳ್ಳುತ್ತೆ. ಎದೆನೋವು ಆದ ನಂತರ ಇವರಿಗೆ ಉಸಿರಾಟದ ಸಮಸ್ಯೆ ಕೂಡ ಕಾಣಿಸ್ಕೊಂಡಿತ್ತಂತೆ. ಆದ್ರೆ ನಿನ್ನೆ ಸಂಜೆ 6 ಗಂಟೆ ಸುಮಾರಿಗೆ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾರೆ. ಇದು ನಿಜವಾಗ್ಲೂ ಕೂಡ ಬಹಳ ಬೇಸರದ ಸಂಗತಿ. ಚಿತ್ರೀಕರಣ ಆರಂಭಕ್ಕೆ ಒಂದು ದಿನ ಮೊದಲೇ ಗೆಳೆಯರ ಜೊತೆ ಉಡುಪಿಗೆ ಬಂದಿದ್ದಂತಹ ರಾಜು ತಾಳಿಕೋಟೆ ಅವರು ಸಮುದ್ರ ಪ್ರವಾಸಿ ತಾಣಗಳಿಗೆ ಸುತ್ತಾಡಿದ್ರು. ಇಷ್ಟೆಲ್ಲ ಸುತ್ತಾಡಿ ತದನಂತರ ಈ ತರ ಆಗಿದೆ ಅಂತಂದ್ರೆ ಎಂಥವರಿಗೂ ನೋವಾಗೇ ಆಗತ್ತೆ. ಇಷ್ಟದ ಮೀನಿನ ಖಾದ್ಯಗಳನ್ನ ಸವಿದ್ರಂತೆ. ಶೈನ್ ಶೆಟ್ಟಿ ಜೊತೆ ಉತ್ತಮ ಬಾಂಧವ್ಯ ಹೊಂದಿರುವಂತಹ ನಟ ಇವರು. ಅದೇ ಪ್ರೀತಿಯಿಂದ ಸುಮಾರು 40 ದಿನದ ಶೂಟಿಂಗ್ಗೆ ಸೈನ್ ಕೂಡ ಹಾಕಿದ್ರು. ಬಣ್ಣದ ಲೋಕದಿಂದ ಕೆಲ ಕಾಲ ದೂರ ಉಳಿದುಕೊಂಡಿದ್ದಂತಹ ರಾಜು ತಾಳಿಕೋಟೆ ಈಗ ಇಹಲೋಕದ ಯಾತ್ರೆಯನ್ನೇ ಮುಗಿಸಿದ್ದಾರೆ. ರಾಜು ತಾಳಿಕೋಟೆ ಅವರ ಜೀವನವೇ ಒಂದು ಕೌತುಕ ಕತೆ. ಇಬ್ಬರು ಪತ್ನಿಯರು, ಐವರು ಮಕ್ಕಳ ಜೊತೆ ಅನ್ಯೋನ್ಯವಾಗಿದ್ರು. ಇವರ ವೈಯಕ್ತಿಕ ಜೀವನ ಕೂಡ ಬಹಳ ಸಂತೋಷವಾಗಿರುವಂತಹ ಜೀವನ. ತನ್ನ ಹೆಂಡತಿ ಜೊತೆ, ಹೆಂಡತಿಯರ ಜೊತೆ, ತನ್ನ ಮಕ್ಕಳ ಜೊತೆ, ಇಬ್ಬರು ಹೆಂಡತಿಯರು, ಎರಡು ಮದುವೆ ಆಗಿದ್ರು ಇವರು. ಅದರಲ್ಲೂ ಕೂಡ ಇಬ್ಬರ ಹೆಂಡತಿಯರ ಜೊತೆಯೂ ಕೂಡ ಬಹಳ ಚೆನ್ನಾಗಿದ್ರು. 5 ಜನ ಮಕ್ಕಳು ಇದ್ರು. ಮಕ್ಕಳ ಜೊತೆಯೂ ಕೂಡ ಅದ್ಭುತವಾದಂತಹ ಒಂದು ಬಾಂಡಿಂಗ್ ಇತ್ತು. ಹಾಗಾಗಿ ಇದೀಗ ಅವರ ಮಗ ಕೂಡ ನಿನ್ನೆ ಅಷ್ಟೇ ಮಾತಾಡಿದ್ರು. ಮಾತಾಡಿ ಮಿಸ್ you ಪಾಪ ಅಂತ ಹೇಳಿ ಕಣ್ಣೀರು ಕೂಡ ಹಾಕಿದ್ರು. ಕಾರಣ ಏನು ಅಂತಂದ್ರೆ ಕೇವಲ 59 ವರ್ಷ ರೀ, ಇನ್ನು 59 ವರ್ಷ. ಮುಂದಿನ ದಿನಗಳಲ್ಲಿ ರಾಜು ತಾಳಿಕೋಟೆ ಅವರು ಇನ್ನು ಅದ್ಭುತವಾದಂತಹ ಚಿತ್ರಗಳನ್ನ ಕೊಡ್ತಾರೆ. ಬೇರೆ ಬೇರೆ ಸಿನಿಮಾಗಳಲ್ಲಿ ಒಂದು ಅದ್ಭುತವಾದಂತಹ ನಟನೆಯ ಮೂಲಕ ನಮ್ಮ ಮುಂದೆ ಬರ್ತಾರೆ ಅಂತ ಹೇಳಿ ಸಾವಿರಾರು ಅಭಿಮಾನಿಗಳು ಕಾದು ಕೂತಿದ್ರು. ಆದ್ರೆ ಬರೋಬ್ಬರಿ 35 ವರ್ಷಗಳ ಕಾಲ ರಂಗ ಸೇವೆ ಮಾಡುತ್ತಾ 70ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟನೆ ಮಾಡಿರುವಂತಹ ರಾಜು ತಾಳಿಕೋಟೆ ಅವರು ಸದ್ಯ ಧಾರವಾಡ ರಂಗಾಯಣದ ನಿರ್ದೇಶಕರು ಕೂಡ ಆಗಿದ್ರು. ಇನ್ನು ರಾಜ್ಯಾದ್ಯಂತ ಅಪಾರ ಅಭಿಮಾನಿಗಳು ಕೂಡ ಇದ್ದಾರೆ ಇವರಿಗೆ. ಧಾರವಾಡ ರಂಗಾಯಣದ ಆವರಣದಲ್ಲಿ ಇಂದು ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಕೂಡ ಮಾಡಲಾಗಿದೆ ಅನ್ನೋ ಮಾಹಿತಿ ಇದೆ. ಇನ್ನು ಇವರ ಅಂತ್ಯ ಸಂಸ್ಕಾರ ಇವತ್ತೇ ನಡೆಯುತ್ತೆ. ಅದರಲ್ಲೂ ಕೂಡ ಇವರ ಇಷ್ಟವಾದಂತಹ ತೋಟದಲ್ಲೇ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಅದರ ಜೊತೆಗೆ ಅಂತಿಮ ದರ್ಶನಕ್ಕಾಗಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳು ಕೂಡ ಮಾಡಲಾಗಿದೆ. ಕಾರಣ ಏನು ಅಂತಂದ್ರೆ ಅವರು ಅಪಾರ ಅಭಿಮಾನಿಗಳನ್ನ ಹೊಂದಿದ್ರು. ಆ ಎಲ್ಲ ಅಭಿಮಾನಿಗಳು ಇವತ್ತು ಅವರ ಅಂತಿಮ ದರ್ಶನಕ್ಕೆ ಬರ್ತಾರೆ. ಹಾಗಾಗಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳು ಕೂಡ ಮಾಡಲಾಗಿದೆ. ಇನ್ನು ಕಲಿಯುಗದ ಕುಡುಕ ಹಾಸ್ಯ ನಾಟಕದ ಮೂಲಕ ತುಂಬಾ ಜನಪ್ರಿಯತೆ ಪಡೆದಿದ್ದಂತಹ ಕಲಾವಿದ ರಾಜು ತಾಳಿಕೋಟೆ ಬಾಲನಟನಾಗಿ ರಂಗಭೂಮಿಯಲ್ಲಿ ಎಂಟ್ರಿ ಕೊಟ್ಟಿದ್ರು. ಸ್ವಂತ ನಾಟಕ ಕಂಪನಿಯನ್ನೂ ಕೂಡ ನಡೆಸ್ತಾ ಇದ್ರು. ರಾಜು ತಾಳಿಕೋಟೆ ಜನಿಸಿದ್ದು 1965ರಲ್ಲಿ. ತಾಳಿಕೋಟೆ ಊರಿನಲ್ಲಿ ಹುಟ್ಟಿ ಬೆಳೆದ ಕಾರಣ ರಾಜು ತಾಳಿಕೋಟೆ ಅಂತಾನೆ ಅವರ ಹೆಸರು ಇಟ್ಟುಬಿಟ್ರು. ಎಲ್ಲರೂ ಕೂಡ ಅದೇ ಹೆಸರಿಂದ ಕರೀತಾ ಇದ್ರು. ನಾಟಕಗಳಲ್ಲಿ ಹಾಗೂ ಸಿನಿಮಾದಲ್ಲಿ ಅದೇ ಹೆಸರಿನಿಂದ ಅವರು ಫೇಮಸ್ ಆಗ್ಬಿಟ್ರು. ಎಲ್ಲ ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು, ಆಕ್ಟರ್ಸು ಎಲ್ಲರೂ ಕೂಡ ಅದೇ ಹೆಸರಿಂದ ಅವ್ರಿಗೆ ಕರೀಲಿಕ್ಕೆ ಶುರು ಮಾಡ್ತಾರೆ. ರಾಜು ತಾಳಿಕೋಟೆ ಅವರ ತಂದೆ ತಾಯಿ ಕೂಡ ರಂಗಭೂಮಿ ಕಲಾವಿದ್ರೆ ಆಗಿರ್ತಾರೆ. ನೋಡಿ, ಎಂತಹ ಅದ್ಭುತ ಫ್ಯಾಮಿಲಿ, ಎಂತಹ ಅದ್ಭುತ ಬ್ಯಾಕ್ಗ್ರೌಂಡ್ ಇಂದ ಬಂದಿದಂತಹವರು. ಬಾಲನಟನಾಗಿ ರಾಜು ತಾಳಿಕೋಟೆ ಅವರು ಅಭಿನಯಿಸ್ತಾ ಇದ್ರು. 4ನೇ ತರಗತಿ ತನಕ ಅವರು ಓದಿದ್ರು ಅಷ್ಟೇ. ಕಾರಣ ಏನು ಅಂತಂದ್ರೆ ತಂದೆ ತಾಯಿ ತೀರಿಕೊಂಡ ನಂತರ ಶಿಕ್ಷಣ ಅವ್ರದ್ದು ನಿಂತು ಹೋಗುತ್ತೆ. ಹೋಟೆಲ್ ಕ್ಲೀನರ್ ಆಗಿ ಕೆಲಸ ಮಾಡ್ತಾರೆ, ಲಾರಿ ಕ್ಲೀನರ್ ಆಗಿಯೂ ಕೆಲಸ ಮಾಡ್ತಾರೆ. ಬಳಿಕ ಮತ್ತೆ ರಂಗಭೂಮಿಯಲ್ಲೇ ಅವರು ತೊಡಗಿಸ್ಕೊಳ್ತಾರೆ. ನೋಡಿ, ಒಂದು ಕಡೆ ಅವರ ತಂದೆ ತಾಯಿ ತೀರ್ಕೊಳ್ತಾರೆ. ಅದು ಕೂಡ ಅವರು ತುಂಬಾ ಸಣ್ಣ ವಯಸ್ಸಿನಲ್ಲೇ ಅವರ ತಂದೆ ತಾಯಿ ಕೂಡ ಅವ್ರನ್ನ ಬಿಟ್ಟು ಹೋಗ್ಬಿಡ್ತಾರೆ. ಈ ಸಂದರ್ಭದಲ್ಲಿ ಅವ್ರಿಗೆ ಓದಿಸೋರು ಯಾರು ಇರಲ್ಲ, ಶಿಕ್ಷಣ ಕೊಡಿಸೋರು ಯಾರು ಇರಲ್ಲ. ಆ ಸಂದರ್ಭದಲ್ಲಿ ಹೊಟ್ಟೆಪಾಡಿಗೋಸ್ಕರ ಏನ್ ಮಾಡ್ತಾರೆ ಅವರು? ಹೋಟೆಲ್ ಕ್ಲೀನರ್ ಆಗಿ ಕೆಲಸ ಮಾಡಿದ್ದಾರೆ, ಲಾರಿ ಕ್ಲೀನರ್ ಆಗಿಯೂ ಕೆಲಸ ಮಾಡಿದ್ದಾರೆ, ಸಪ್ಲೈಯರ್ ಆಗಿ ಕೆಲಸ ಮಾಡಿದ್ದಾರೆ. ಅದ್ ಇಷ್ಟೆಲ್ಲ ಮಾಡಿ ಕೂಡ ಆದ್ರೂ ಕೂಡ ಅವ್ರಿಗೆ ನಟನೆ ಅಂತಂದ್ರೆ ಬಹಳಷ್ಟು ನಂಟು. ಹಾಗಾಗಿ ಮತ್ತೆ ರಂಗಭೂಮಿಯಲ್ಲೇ ಅವರು ಬರ್ತಾರೆ. ಕಾರಣ ಏನು ಅಂತಂದ್ರೆ ಇದೆ ಅಂತ ಹೇಳೋದು. ನೋಡಿ, ಎಷ್ಟು ಕಷ್ಟಪಟ್ಟರೂ ಕೂಡ ಒಂದಿಲ್ಲ ಒಂದು ದಿನ ಫಲ ಸಿಕ್ಕೇ ಸಿಗುತ್ತೆ. ಇಷ್ಟೆಲ್ಲ ಕೆಲಸಗಳನ್ನ ಯಾವ ಕೆಲಸನೂ ದೊಡ್ಡದಲ್ಲ, ಯಾವ ಕೆಲಸನೂ ಚಿಕ್ಕದಲ್ಲ ಅಂತ ಹೇಳಿ ಮಾಡ್ಕೊಂಡು ಬಂದ್ರು. ತದನಂತರ ಅವ್ರಿಗೆ ರಂಗಭೂಮಿಯಲ್ಲೇ ತಮ್ಮನ್ನ ತಾವು ತೊಡಗಿಸ್ಕೊಳ್ತಾ ಇದ್ರು. ತದನಂತರ ಅವ್ರಿಗೆ ಸಿನಿಮಾಗಳಲ್ಲಿ ಅವಕಾಶಗಳು ಸಿಗುತ್ತೆ. ರಾಜು ತಾಳಿಕೋಟೆ ಜೀವನವೇ ನಿಜವಾಗ್ಲೂ ಒಂದು ಕೌತುಕ ಕಥೆ. ಬಹುಕಾಲದಿಂದ ಚಿತ್ರರಂಗದಿಂದ ಅಂತರ ಕಾಪಾಡಿಕೊಂಡಿದ್ದಂತಹ ರಾಜು ತಾಳಿಕೋಟೆ ಅವರು ಇತ್ತೀಚೆಗೆ ಶೈನ್ ಶೆಟ್ಟಿ ಅಭಿನಯದ ಚಿತ್ರವೊಂದನ್ನ ಒಪ್ಪಿಕೊಂಡಿದ್ರಂತೆ. ಇನ್ನು ಹೆಸರೇ ಇಟ್ಟಿಲ್ಲ ಈ ಚಿತ್ರದ ಚಿತ್ರೀಕರಣಕ್ಕೆ ರಾಜು ತಾಳಿಕೋಟೆ ಉಡುಪಿಗೆ ಬಂದಿದ್ರು. ಚಿತ್ರದ ಚಿತ್ರೀಕರಣದಲ್ಲಿ ಕೂಡ ಭಾಗವಹಿಸಿದ್ರು. ಆನಂತರ ವಿಶ್ರಾಂತಿಯನ್ನ ಪಡಿತಾ ಇದ್ರು. ಮೊನ್ನೆ ಅಷ್ಟೇ, ಅಂದ್ರೆ ಭಾನುವಾರ ಸುಮಾರಿಗೆ ಭಾನುವಾರ ರಾತ್ರಿ ಅವರು ಒಂದು ಲಾಡ್ಜ್ ಅಲ್ಲಿ ರೆಸ್ಟ್ ಮಾಡ್ತಿರ್ತಾರೆ. ಈ ಸಮಯದಲ್ಲಿ ಅವರಿಗೆ ಹೃದಯಾಘಾತ ಸಂಭವಿಸಿದೆ. ಅವರನ್ನು ಕೂಡಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಆದ್ರೆ ಪ್ರಯತ್ನ ಫಲಕಾರಿ ಆಗೋದಿಲ್ಲ. ಇನ್ನು ರಾಜು ತಾಳಿಕೋಟೆ ಅವರಿಗೆ ಈ ಹಿಂದೆ ಕೂಡ ಹೃದಯಾಘಾತ ಆಗಿತ್ತು ಅನ್ನೋ ಮಾಹಿತಿ ಕೂಡ ಇದೆ. ಆಗ ಚಿಕಿತ್ಸೆಯನ್ನ ನೀಡಿ ಸ್ಟಂಟ್ ಕೂಡ ಹಾಕಿದ್ರು. ರಾಜು ತಾಳಿಕೋಟೆ ಅವರ ಅಂತ್ಯ ಸಂಸ್ಕಾರವನ್ನ ವಿಜಯಪುರದಲ್ಲಿ ಮಾಡುವುದಾಗಿ ಅವರ ಪುತ್ರ ಮಾಧ್ಯಮಗಳಿಗೆ ಈಗಾಗಲೇ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಮೊನ್ನೆ ರಾತ್ರಿ ಅವರಿಗೆ ದಿಢೀರಾಗಿ, ಅಂದ್ರೆ ಭಾನುವಾರ ಅವರು ಶೂಟಿಂಗ್ ಮುಗಿಸಿ ಶೈನ್ ಶೆಟ್ಟಿ ಅವರ ಒಂದು ಸಿನಿಮಾದಲ್ಲಿ ಈಗಾಗಲೇ 40 ದಿನ ಪ್ರಾಜೆಕ್ಟ್ ಅನ್ನ ಒಪ್ಕೊಂಡಿರ್ತಾರೆ. ಆ ಭಾನುವಾರ ರಾತ್ರಿ ಅವರು ಒಂದು ಶೂಟಿಂಗ್ ಮುಗಿಸಿ ಲಾಡ್ಜ್ ಒಂದರಲ್ಲಿ ಅವರು ನಿದ್ದೆ ಮಾಡ್ತಿರ್ತಾರೆ, ರೆಸ್ಟ್ ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಅವ್ರಿಗೆ ಸ್ವಲ್ಪ ಎದೆನೋವು ಬರುತ್ತೆ. ಎದೆನೋವು ಬಂದು ಉಸಿರಾಡೋದಕ್ಕೂಗೋಸ್ಕರ ಅವ್ರಿಗೆ ಸಮಸ್ಯೆ ಆಗುತ್ತೆ. ಈ ಸಂದರ್ಭದಲ್ಲಿ ಅವ್ರಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಆದ್ರೆ ಫಲಕಾರಿ ಆಗೋದಿಲ್ಲ, ಅಂದ್ರೆ ಚಿಕಿತ್ಸೆ ಫಲಕಾರಿ ಆಗೋದಿಲ್ಲ. ಕಾರಣ ಏನು ಅಂತಂದ್ರೆ ಇದು ಎರಡನೇ ಬಾರಿ ಆಗಿರುವಂತಹ ಹೃದಯಾಘಾತ. ಹಾಗಾಗಿ ಅವರು ಮೃತಪಟ್ಟಿದ್ದಾರೆ. ಹಾಗಾಗಿ ಇವತ್ತು ಅವರ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಇನ್ನು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿ ಗ್ರಾಮದ ಮೂಲದವರಾಗಿರುವಂತಹ ರಾಜು ತಾಳಿಕೋಟೆ ಆ ನಂತರ ತಾಳಿಕೋಟೆಯಲ್ಲೇ ಬದುಕನ್ನ ರೂಪಿಸಿಕೊಂಡಿದ್ರು. ಇನ್ನು ಕಲೆ ರಾಜು ತಾಳಿಕೋಟೆ ಅವರ ರಕ್ತದಲ್ಲಿಯೇ ಇತ್ತು. ಅವರ ರಕ್ತದಲ್ಲಿಯೇ ಕಲೆ, ನಟನೆ ಅನ್ನೋದು ಬಂದ್ಬಿಟ್ಟಿತ್ತು. ಅದು ಯಾವ ಕೆಲಸ ಮಾಡಲಿ, ಏನೇ ಮಾಡಲಿ, ಒಟ್ಟಿನಲ್ಲಿ ನಟನೆ ಮಾಡಬೇಕು ಅನ್ನುವಂಥದ್ದು ಅವ್ರ ತಲೆಯಲ್ಲಿತ್ತು. ಇವರ ತಂದೆ ತಾಯಿ ರಂಗಭೂಮಿಯ ಕಲಾವಿದರಾಗಿದ್ರು, ಈಗಾಗಲೇ ಹೇಳ್ದೆ. ಅದರಲ್ಲೂ ಕೂಡ ಖಾಸ್ಗತೇಶ್ವರ ನಾಟಕ ಮಂಡಳಿ ಸ್ಥಾಪನೆ ಕೂಡ ಮಾಡಿದವರು ಇವರು. ನೋಡಿ, ರಾಜ್ಯಾದ್ಯಂತ ಪ್ರದರ್ಶನ ನೀಡಿದ್ರು. ತಂದೆ ತಾಯಿ ನಿಧನರಾದ ನಂತರ ರಾಜು ತಾಳಿಕೋಟೆ ಬದುಕು ಅಕ್ಷರಶಃ ಬೀದಿಗೆ ಬಂದ್ಬಿಡುತ್ತೆ. ಅಣ್ಣನ ಅಗಲಿಕೆಯ ಗಾಯದ ಮೇಲೆ ಬರೆ ಎಳ್ದಿತ್ತು. ಅಲ್ಲಿಂದ ಮುಂದೆ 4ನೇ ಕ್ಲಾಸಿನಲ್ಲಿ ಇದ್ದಾಗಲೇ ವಿದ್ಯಾಭ್ಯಾಸಕ್ಕೆ ಗುಡ್ ಬೈ ಹೇಳಿದಂತಹ ರಾಜು ತಾಳಿಕೋಟೆ ಮುಳ್ಳಿನ ಹಾದಿಯಲ್ಲಿ ನಡೆದುಕೊಂಡು ಬರ್ತಾರೆ. ರಸ್ತೆಯ ಬದಿಯಲ್ಲಿ ಚಕ್ಲಿ ಮಾರ್ತಾರೆ, ಹೋಟೆಲ್ನಲ್ಲಿ ಕೆಲಸ ಮಾಡ್ತಾರೆ, ಲಾರಿ ಕ್ಲೀನರ್ ಆಗಿಯೂ ಕೂಡ ಕೆಲಸವನ್ನ ಮಾಡಿ ದುಡಿತಾರೆ.
ಆನಂತರ ತಮ್ಮ ರಂಗಭೂಮಿಗೆ ಮರಳಿದಂತಹ ರಾಜು ತಾಳಿಕೋಟೆ ಹತ್ತು ಹಲವು ಪ್ರಯೋಗಗಳನ್ನ ಮಾಡ್ತಾರೆ. ಆದರೆ ಕೆಲವೊಂದು ಮಾತ್ರ ಅಲ್ಲಿ ಸಕ್ಸಸ್ ಆಗುತ್ತೆ. ಅದರಲ್ಲಿಯೂ ಕೂಡ ಕುಡುಕರ ಜೀವನಕ್ಕೆ ಇವರು ಹಿಡಿದ ಕೈಗನ್ನಡಿಗಳು ಪ್ರೇಕ್ಷಕರ ಗಮನ ಸೆಳೆಯುತ್ತೆ. ಅಲ್ಲಿಂದನೇ ಕಲಿಯುಗದ ಕುಡುಕ, ಕುಡುಕರ ಸಾಮ್ರಾಜ್ಯ, ಅಸ್ಲಿ ಕುಡುಕ ಅಪಾರವಾದಂತಹ ಜನಪ್ರಿಯತೆಯನ್ನ ಗಳಿಸುತ್ತೆ. ಆ ಕಾಲದಲ್ಲಿ ಈ ನಾಟಕದ ಆಡಿಯೋ ಕ್ಯಾಸೆಟ್ಗಳನ್ನ ಜನ ಮುಗಿ ಬಿದ್ದು ಖರೀದಿ ಮಾಡ್ತಾ ಇದ್ರು. ಅಂದ್ರೆ ಆ ಒಂದು ಸಂದರ್ಭದಲ್ಲಿ ಒಂದು ರೆಕಾರ್ಡ್ ಬ್ರೇಕ್ ಮಾಡ್ತಾ ಇದ್ರು. ಅವಾಗೆಲ್ಲ ಕ್ಯಾಸೆಟ್ಗಳೇ ಇತ್ತು. ಕ್ಯಾಸೆಟ್ಗಳನ್ನ ಎಲ್ಲ ಜನ ಖರೀದಿ ಮಾಡ್ತಾ ಇದ್ರು. ಆದ್ರೂ ಕೂಡ ಸೆಲೆಕ್ಟೆಡ್ ಕ್ಯಾಸೆಟ್ಗಳನ್ನ ಅಷ್ಟೇ ಜನ ಪರ್ಚೇಸ್ ಮಾಡ್ತಾ ಇದ್ದಿದ್ದು. ಆ ಸಂದರ್ಭದಲ್ಲೂ ಕೂಡ ಅವರ ಆಡಿಯೋ ಕ್ಯಾಸೆಟ್ಗಳನ್ನ ಜನ ಮುಗಿ ಬಿದ್ದು ಖರೀದಿ ಮಾಡ್ತಾ ಇದ್ರಂತೆ. ಅಷ್ಟು ಒಂದು ಫೇಮಸ್ ಆಗಿದ್ದಂತಹ ನಟ. ಇನ್ನು ನಿರ್ದೇಶಕ ಆನಂದ್ ಪಿ ರಾಜು ಅವರ ಹೆಂಡತಿ ಅಂದ್ರೆ ಹೆಂಡತಿ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿರುವಂತಹ ರಾಜು ತಾಳಿಕೋಟೆ ಅವರಿಗೆ ಯೋಗರಾಜ್ ಭಟ್ ನಿರ್ದೇಶನದ ಮನಸಾರೆ ಬೆಳ್ಳಿ ತೆರೆಯಲ್ಲಿ ಹೆಸರು ತಂದು ಕೊಟ್ಟಿತ್ತು. ಪಂಚರಂಗಿ, ಜಾಕಿ, ಮೈಲಾರಿ, ಅಂಜದ ಗಂಡು, ವೀರಬಾಹು, ಜಂಗಲ್ ಜಾಕಿ, ಟೋಪಿವಾಲ, ಭರ್ಜರಿ ರಾಜು ತಾಳಿಕೋಟೆ ಅವರ ಪ್ರಮುಖ ಸಿನಿಮಾಗಳು. ಇನ್ನು ಬಿಗ್ ಬಾಸ್ ಸೀಸನ್ 7ರಲ್ಲೂ ಕೂಡ ಅವರು ಕಂಟೆಸ್ಟೆಂಟ್ ಆಗಿ ಬಂದಿರ್ತಾರೆ. ಕೊನೆಯವರೆಗೂ ಉಳಿದುಕೊಳ್ತಾರೆ. ಬಹುಶಃ ಕೊನೆಯವರೆಗೂ ಇದ್ದು ಅದ್ಭುತವಾದಂತಹ ಆಟ ಕೂಡ ಆಡಿರ್ತಾರೆ. ಆಗ್ಲೇ ನೋಡಿ, ಬಿಗ್ ಬಾಸ್ ಸೀಸನ್ 7 ಅಂತಂದ್ರೆ ಎಂತಹ ಕಷ್ಟದ ಕಾಲ ಗೊತ್ತಾ ಅದು. ಅಂದ್ರೆ ಆ ಟೈಮಲ್ಲಿ ತುಂಬಾ ಸೆಲೆಕ್ಟೆಡ್ ಕಂಟೆಸ್ಟೆಂಟ್ಸ್ನ ಮಾತ್ರ ಅವರು ಎಂಟ್ರಿ ಕೊಡ್ತಾ ಇದ್ದಿದ್ದು. ಅದರಲ್ಲೂ ಕೂಡ ಸೀಸನ್ 7 ಅಲ್ಲೇ ರಾಜು ತಾಳಿಕೋಟೆ ಅವರು ಎಂಟ್ರಿ ಕೊಟ್ಟಿರ್ತಾರೆ. ಕೊನೆಯವರೆಗೂ ಉಳಿದುಕೊಂಡು ಒಳ್ಳೆಯ ಆಟವನ್ನು ಕೂಡ ಆಡಿರ್ತಾರೆ. ಅಂದ ಹಾಗೆ ರಾಜು ತಾಳಿಕೋಟೆ ಅವರ ಮೂಲ ಹೆಸರು ರಾಜೇ ಸಾಬ್ ಮಕ್ತುಮ್ ಸಾಬ್ ಯಂಕಂಚೆ. ಆದ್ರೆ ಜನ ಇವರನ್ನ ರಾಜು ರಾಜು ಅಂತ ಕರೀತಾ ಇದ್ರು. ಹೀಗೆ ರಾಜು ಆದ ರಾಜೇ ಸಾಬ್ ಆನಂತರ ತಮ್ಮೂರಿನ ಹೆಸರಾದ ತಾಳಿಕೋಟೆಯನ್ನ ತಮ್ಮ ಹೆಸರಿನ ಜೊತೆ ಸೇರಿಸಿಕೊಳ್ತಾರೆ. ನನ್ನ ಊರ ಹೆಸರಾದ ತಾಳಿಕೋಟೆಯನ್ನ ಸೇರಿಸಿಕೊಂಡ ನಂತರ ನಾನು ಪ್ರಸಿದ್ಧಿಯಾದೆ ಅನ್ನೋದೇ ಹಿಂದೊಮ್ಮೆ ನೀಡಿದಂತಹ ಸಂದರ್ಶನದಲ್ಲಿ ರಾಜು ತಾಳಿಕೋಟೆ ಅವರು ಹೇಳಿಕೊಂಡಿದ್ರು. ಇನ್ನು ರಾಜು ತಾಳಿಕೋಟೆ ಅವರಿಗೆ ಇಬ್ಬರು ಹೆಂಡತಿಯರು, ಇಬ್ಬರ ಹೆಸರು ಕೂಡ ಪ್ರೇಮಾನೇ ಆಗಿರುತ್ತೆ. ರಾಜು ತಾಳಿಕೋಟೆ ಅವರ ನಿಧನಕ್ಕೆ ಕನ್ನಡ ಚಿತ್ರರಂಗದ ಹಲವರು ಕಂಬನಿಯನ್ನ ಮಿಡಿದಿದ್ದಾರೆ. ಕನ್ನಡದ ಪ್ರಸಿದ್ಧ ನಿರ್ದೇಶಕ ಯೋಗರಾಜ್ ಭಟ್ ಅವರು ಕೂಡ ರಾಜು ತಾಳಿಕೋಟೆ ಅವರಿಗೆ ಭಾವಪೂರ್ಣ ವಿದಾಯವನ್ನ ಹೇಳಿದ್ದಾರೆ. ಅದರಲ್ಲೂ ಕೂಡ ಶೈನ್ ಶೆಟ್ಟಿ ಇರ್ಬೋದು ಅಥವಾ ಯೋಗರಾಜ್ ಭಟ್ ಇರ್ಬೋದು ಅಥವಾ ಅವರ ಪುತ್ರ ಇರ್ಬೋದು, ಎಲ್ಲರೂ ಕೂಡ ಅಂದ್ರೆ ಅವರ ಜೀವನದಲ್ಲಿ, ರಾಜು ತಾಳಿಕೋಟೆ ಅವರ ಜೀವನದಲ್ಲಿ ಯಾರೆಲ್ಲ ತುಂಬಾ ಹತ್ರ ಆಗಿದ್ರು ಅವರೆಲ್ಲರೂ ಕೂಡ ಬಹಳ ದುಃಖದಲ್ಲಿದ್ದಾರೆ. ದುಃಖದಲ್ಲೇ ಅವರಿಗೆ ಭಾವಪೂರ್ಣ ವಿದಾಯವನ್ನ ಹೇಳ್ತಿದ್ದಾರೆ. ನೋಡಿ, ಅದೇನೇ ಇರಲಿ, ಒಟ್ಟಿನಲ್ಲಿ ಒಂದು ಕನ್ನಡ ಚಿತ್ರರಂಗಕ್ಕೆ ಇಂತಹ ಒಂದು ನಟನನ್ನ ಕಳೆದುಕೊಂಡಿದ್ದು ನಿಜವಾಗ್ಲೂ ಕೂಡ ಬೇಸರದ ಸಂಗತಿ. ಅದರಲ್ಲೂ ಕೂಡ ಕೊನೆಯಲ್ಲಿ ಒಂದು ಮಾತ್ರ ನಾನು ಹೇಳಬಹುದು, ಇಂತಹ ನಟ ಮತ್ತೊಬ್ಬ ಬರಲಿಕ್ಕೆ ಸಾಧ್ಯವೇ ಇಲ್ಲ.